ಅವರು ನಮ್ಮ ಶಾಸಕರ ವಿರುದ್ಧ ಬಹಳ ಕೆಳಮಟ್ಟದಲ್ಲಿ ಹೇಳಿಕೆಗಳನ್ನು ನೀಡಿದ್ದಾರೆ. ಅವರು ಇಲ್ಲಿ ಇಪ್ಪತ್ತು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಇರಲಿಲ್ಲ, ಆಮೇಲೆ ಒಂದೇ ಸರಿ ಉದ್ಭವ ಆಗಿದ್ದಾರೆ. ಅವ್ರು ಎಲ್ಲಿಂದ ಬಂದರು ಏನು ಅಂತ ನಾನು ಕೇಳೋದಿಲ್ಲ, ಅವರಿಗೂ ಹಕ್ಕಿದೆ, ಅವರು ಹೋರಾಟ ಮಾಡ್ಬೋದು, ಅವರು ಜನಪ ಜನಪರ ಸೇವೆ ಮಾಡ್ಬೋದು, ಅವರಿಗೂ ಹಕ್ಕಿದೆ, ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕಿದೆ. ಆದರೆ ಅವರು ಮೂವತ್ತು ವರ್ಷದಿಂದ ಒಂದೇ ಒಂದು ಕಪ್ಪು ಕ ಚುಕ್ಕೆ ಇಲ್ಲದೆ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿಕೊಂಡು ಬಂದಂಥ ಭೀಮಣ್ಣ ನಾಯ್ಕರ ವಿರುದ್ಧ ಮತ್ತು ಅವರ ಸುಳ್ಳು ಹೇಳ್ತಾರೆ, ಅವರು ಶಾಸಕರಲ್ಲೇ ಅತಿ ಹೆಚ್ಚು ಸುಳ್ಳು ಹೇಳುವ ಶಾಸಕರು ಅಂತ ಹೇಳಿ ಆಧಾರರಹಿತವಾಗಿ ಆಪಾದನೆ ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ಉಗ್ರವಾಗಿ ಖಂಡಿಸುತ್ತೇವೆ. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಅವರು ಬಹಿರಂಗವಾಗಿ ನಮ್ಮ ಶಾಸಕರಿಗೆ ಕ್ಷಮೆ ಕೇಳುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ನಾವು ಯಾವತ್ತೂ ಇದು ಹಾಗಾಗಿ ಅದು ಅಲ್ಲದೆ ಅವರು ಈಗ ಇಪ್ಪತ್ತ್ಮೂರರ ಇಸ್ವಿ ನಂತರ ಕಾಣಿಸ್ಕೊಂಡಿದ್ದಾರೆ, ಪ್ರತ್ಯಕ್ಷ ಆಗಿದ್ದಾರೆ. ಅವರು ಹೈಟೆಕ್ ಆಸ್ಪತ್ರೆ ಮಾಡ್ತೀನಿ ಅಂತಾರೆ, ಸಂತೋಷ, ಮಾಡಲಿ. ಆದರೆ ಅವರು ಹೈ ಹೈಟೆಕ್ಕನ್ನು ಯಾಕೆ ಡೈವರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಅವ್ರೀಗ ಪಂಡಿತ್ ಜನರಲ್ ಆಸ್ಪತ್ರೆ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವರು ಹಳೆ ಜಿಲ್ಲಾ ಅದು ಆರೋಗ್ಯ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರು ಎಷ್ಟು ದಿನ ಹಿಂದೆ ಏನು ಮಾಡ್ತಾ ಇದ್ರು ಕೇಳ್ತೇನೆ. ಇಲ್ಲಿ ಅವ್ಯವಹಾರ ಆದವಾಗ ಪಂಡಿತ್ ಜನರಲ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸುಲಿತಾ ಇರುವಾಗ, ರೋಗಿಗಳಿಗೆ ತೊಂದರೆ ಕೊಡ್ತಾ ಇರ್ಬೇಕಾದ್ರೆ ಇವ್ರು ಯಾಕೆ ಹೋರಾಟಕ್ಕೆ ಬರಲಿಲ್ಲ, ಈಗ ಯಾಕೆ ಬರ್ತಾ ಇದ್ದಾರೆ ಮತ್ತು ಹಳೆ ವೈದ್ಯಾಧಿಕಾರಿ ಪರವಾಗಿ ಈಗ ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರೆ ಅನ್ನೋದು ನಾನು ಪ್ರಶ್ನೆ ಮಾಡ್ತೇನೆ. ಅದೇ ರೀತಿ ಇವರು ಜಿಲ್ಲಾ ಸಿರ್ಸಿ ಜಿಲ್ಲಾ ಹೋರಾಟ ಅಂತ ಮಾಡ್ತಾ ಇದ್ದಾರೆ. ಹಿಂದೊಬ್ರು ಅದಕ್ಕೆ ಹೋರಾಟಕ್ಕೆ ಅಧ್ಯಕ್ಷರಿದ್ರು, ಈಗ ಮತ್ತೆ ಇವರು ವಹಿಸ್ಕೊಂಡಿದ್ದಾರೆ. ನಾನು ಹೇಳೋದು, ಯಾವುದೇ ಹೋರಾಟ ಆದರೂ ಒಂದು ಉದ್ದೇಶ ಇಟ್ಕೊಂಡಿರ್ಬೇಕು. ನಮ್ಮ ಶಾಸಕರು ಭೀಮಣ್ಣ ನಾಯಕರು ಮೂವತ್ತು ವರ್ಷದಿಂದ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡಿದ್ರು. ಮೂರು ಸಲ ಚುನಾವಣೆಯಲ್ಲಿ ಸೋತರು. ಸೋತ ನಂತರ ಅವರು ಮನೇಲಿ ಕೂತ್ಕೊಳ್ಳಿಲ್ಲ, ನಿರಂತರವಾಗಿ ಸಾಮಾಜಿಕ ಸೇವೆಯಲ್ಲಿ ತೊಡ್ಕೊಂಡು ನಮ್ಮ ಕೆಲವು ಎಷ್ಟು ಜನರಿಗೆ, ಬಡ ಜನರಿಗೆ ಹಾಗೂ ಈ ನಮ್ಮ ಈ ಕೋವಿಡ್ ಸಮಯದಲ್ಲಿ ಸ್ವಂತ ಖರ್ಚಿನಿಂದ ಲಕ್ಷಾಂತರ ರೂಪಾಯಿ ಸಲಕರಣೆಗಳನ್ನು ಜನರಿಗೆ ಹಂಚಿ ಸೇವೆಯನ್ನು ಮಾಡಿ ಅವರು ಸೋಲನ್ನು ವಿರೋಧ ವಿಧಾನ ಪರಿಷತ್ ಚುನಾವಣೆ ನಂತರ ಸೋತ್ರು ಮತ್ತೆ ಧೃತಿಗೆಡದೆ ಮತ್ತೆ ನಿಂತು ಮೂವತ್ತು ವರ್ಷ ಸೇವೆ, ಒಂದು ಸಮಾಜ ಸೇವೆ, ರಾಜಕೀಯ ಸೇವೆಯನ್ನು ಮಾಡಿ ಈಗ ಅವರು ಇಪ್ಪತ್ತ್ಮೂರರಲ್ಲಿ ಶಾಸಕರಾಗಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇವರ ಜನಪ್ರಿಯ ಕೆಲಸ ನೋಡಲಿಕ್ಕೆ ಸಹಿಸ್ಲಿಕ್ಕಾಗದೆ ಈ ಅನಂತಮೂರ್ತಿ ಹೆಗಡೆನ ಚೂ ಬಿಟ್ಟು ಅವ್ರ ವಿರುದ್ಧ ಚೂ ಬಿಟ್ಟಿದ್ದಾರೆ ಅಂತ ನಾನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಅವರು ಕ್ಷಮೆ ಯಾಚಿಸುವವರೆಗೂ ಹೋರಾಟವನ್ನು ಮುಂದುವರಿಸ್ತೇವೆ. ಇದನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ.
Ready ready.
ನಮ್ಮ ನೆಚ್ಚಿನ ನಾಯಕರಾದ, ನಮ್ಮ ಅಭಿವೃದ್ಧಿ ಹರಿಕಾರಾದ ಭೀಮಣ್ಣ ನಾಯ್ಕರು ನಮ್ಮೆಲ್ಲ ಎಂ ಎಲ್ ಎ ಸಾಹೇಬರಿಗೆ ಅವಹೇಳನಕಾರಿ ಭಾಷಣವನ್ನು ಮಾಡಿರುವನು, ಸುಳ್ಳು ಅಂತ ಹೇಳುವ ಒಂದು ಹಾಲು ಕುಡಿಯೋ ಮಗು ಇದ್ದಂಗಿದ್ದಾನೆ ಅನಂತ್ ಅನಂತಮೂರ್ತಿ ಹೆಗಡೆ. ಇವನಿಗೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಬಗ್ಗೆ ಗೊತ್ತು? ನಾವು ಕಾಸು ಮಾಡ್ಕೊ ಬಂದ್ಕೊಂಡು ಇಲ್ಲಿ ಏನೋ ಜನರಿಗೆ ತೋರ್ಸ್ರೆ ಅಭಿವೃದ್ಧಿ ಆಗುತ್ತೆ ಅಂತ ತಿಳ್ಕೊಂಡಿರೋ ಅನಂತಮೂರ್ತಿಗೆ ನಮ್ಮ ಭೀಮಣ್ಣವ್ರು ಇಲ್ಲಿ ಜಡ್ ಪಿ ಮೆಂಬರ್ ಆಗಿ ಎಂ ಎಲ್ ಎ ಆಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದವನಿಗೆ ಸುಳ್ಳು ಹೇಳಿದಾನಂತ ಹೇಳಿದಾನೆ. ಇವನಿಗೆ ನಾವು ಇವನ ಮೂರ್ತಿಯನ್ನು ಮಾಡಿಕೊಂಡು ಇದಕ್ಕೆ ಬೆಂಕಿ ದಹನ ಮಾಡ್ತಾ ಇದ್ದೇವೆ. ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಕೊಂಡು ನಮ್ಮ ಎಂ ಎಲ್ ಎ ಸಾಹೇಬರಿಗೆ ಇಲ್ದು ಅವಹೇಳನಕಾರಿ ಭಾಷಣದ ಅವಹೇಳನಕಾರಿ ಪ್ರೆಸ್ ಮೀಟ್ ಮಾಡೋದಕ್ಕೆ ಅವನ ಮೂರ್ತಿ ಮಾಡ್ಕೊಂಡು ನಾವು ಬೆಂಕಿಯನ್ನು ಇಡ್ತಾ ಇದ್ದೇವೆ.
ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅನಂತಮೂರ್ತಿ ಹೆಗಡೆಗೆ ಅನಂತಮೂರ್ತಿ ಹೆಗಡೆಗೆ.
ಹಾಲು ಕುಡಿಯೋ ಮಗುಗೆ
ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ,
ಧಿಕ್ಕಾರ, ಧಿಕ್ಕಾರ.
ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ.
ಅದ
ನೀ ಬಿದ್ದಿ ನಿಂಗೆ ತಪ್ಪಲ್ಲ.
ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಿರುವ ಅನಂತಮೂರ್ತಿ ಹೆಗಡೆಗೆ ಮೋರ್ಚಾ ಉಪಾಧ್ಯಕ್ಷರಾಗಿದ್ದಾರೆ. ಅವರು ರೈತರ ಪರವಾಗಿ ಹೋರಾಟ ಮಾಡಬೇಕು. ಅದನ್ನ ಬಿಟ್ಟು ಬಡ ರೈತರ ಕಡಿಮೆ ರೇಟ್ನಲ್ಲಿ ಜಮೀನನ್ನು ತಗೊಂಡು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ. ಅದು ಅವ್ರಿಗೆ ಅರ್ಥ ಆಗೋದಿಲ್ವೇ? ಅದನ್ನು ಆ ಅದನ್ನ ಮೊದಲು ಮಾಡಲಿ. ಅವ್ರು ರೈತರ ಪರವಾಗಿ ಹೋರಾಟ ಮಾಡಲಿ. ರೈತ ಮೋರ್ಚಾ ಉಪಾಧ್ಯಕ್ಷರಾದ್ಮೇಲೆ ರೈತರ ಪರವಾಗಿ ಹೋರಾಡಬೇಕು. ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಅವ್ರ ಪರವಾಗಿ ಹೋರಾಟ ಮಾಡೋದು ಬಿಟ್ಟು ಬಡ ರೈತರು ಏನೋ ತಮ್ಗೆ ತೊಂದರೆ ಆಗ್ತದೆ ಅಂತೇಳಿ ಜಮೀನನ್ನು ಕಡಿಮೆ ರೇಟಿಗೆ ಮಾರಿದ್ರೆ ಇವ್ರು ಕೋಟ್ಯಾಂತರ ರೂಪಾಯಿ ಲಾಭ ತಗೊಂಡು ಎಸ್ಟೇಟ್ ಮಾಡೋದು, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾ ಇದ್ದಾರೆ. ಇದನ್ನ ಅವರು ಅವ್ರಿಗೆ ಅರ್ಥ ಆಗೋದಿಲ್ವೇ? ಇವರು ಗಾಜಿನ ಮನೇಲಿ ಕುತ್ಕೊಂಡು ಕಲ್ಲು ಹೊಡೆಯೋದು ಎಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೇನೆ.
ಭೀಮಣ್ಣ ನಾಯ್ಕರಿಗೆ, ಭೀಮಣ್ಣ ನಾಯ್ಕರಿಗೆ.
ಜಯವಾಗಲಿ, ಜಯವಾಗಲಿ.
ಅನಂತಮೂರ್ತಿ ಹೆಗಡೆ ಅವರಿಗೆ.
ಅನಂತಮೂರ್ತಿ ಹೆಗಡೆ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ.
ಹಾಗೆ ಎನ್ವೈರ್ಮೆಂಟಲ್
ಅಲ್ಲ, ಒಂದ್ ಸ್ವಲ್ಪ ದೊಡ್ಡ
ಕಸ ಒಂದೇ.
ಕಸ ಕಸ
ಇದಕ್ಕೆ ಹಾಕ್ಬೇಕು.
ಕಸ ಕಸ ತಂದು ಬೆಂಕಿ ಹಾಕೋದ್ರ ಮೇಲೆ ಇಡಿ.
ಸ್ವಲ್ಪ ಹಿಂದೆ ಬರ್ರಿ ಎಲ್ಲ, ಹಾಂ, ಮುಂದೆ ಬರ್ರಿ, ಕಾಣಲ್ಲ. ಹಾಂ.
ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ.
ಅನಂತಮೂರ್ತಿ ಹೆಗಡೆ, ಮೂರ್ತಿ ಹೆಗಡೆ ಅವರಿಗೆ ಅನಂತಮೂರ್ತಿ ಹೆಗಡೆ ಅವರಿಗೆ
ಧಿಕ್ಕಾರ, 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 ಧಿಕ್ಕಾರ.
ಈ ಅನಂತಮೂರ್ತಿ ಹೆಗಡೆಯವರು ಈಗ ಈಗ ಹುಟ್ಕೊಂಡಿರೋ ಕೂಸ್ ತರ ಆಡ್ತಾ ಇದ್ದಾರೆ. ಹೋರಾಟದ ಬರದಲ್ಲಿ ನಾವು ಸಮಾಜದಲ್ಲಿ ತಮ್ಮದೊಂದು ಅಸ್ತಿತ್ವ ಉಳಿಸ್ಕೊಳ್ಳೋ ಒಂದು ಆ ನಿಟ್ಟಿನಲ್ಲಿ ಏನೇನೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾದ್ರೆ ನೀಟಾಗಿ ಸಮಾಜ ಸೇವೆ ಮಾಡಲಿ, ತೋರ್ಪಡಿಕೆಗಾಗಿ ಮಾಡ್ಕೊಂಡು. ಮತ್ತು ನಮ್ಮ ಜನಪ್ರಿಯ ಶಾಸಕರು ಮತ್ತು ಭೀಮಣ್ಣ ನಾಯ್ಕರು ಯಾವುದೇ ಒಂದು ರಾಜಕೀಯದಲ್ಲಿ ಕಪ್ಪು ಚುಕ್ಕೆ ಇಲ್ದನೆ ಅಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬಂದಿರುವಾಗ ಅಂಥವ್ರಿಗೆ ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಇವರು ತಮ್ಮ ಅದೇ ಹೇಳಿದ್ನಲ್ಲ, ಅಸ್ತಿತ್ವ ಉಳಿಸ್ಕೊಳಕ್ಕೆ ಏನೇನೋ ಹೇಳ್ಕೊಂಡು ಇದು ಮತಿಹೀನ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವರು ಫಸ್ಟು ತಾವು ಸ್ಟಡಿ ಮಾಡಬೇಕು. ಆಸ್ಪತ್ರೆ ವಿಚಾರದಲ್ಲಿ ನಾವು ಹೋರಾಟ ಮಾಡಿ ಆಸ್ಪತ್ರೆ ಬೇಕು ಅಂತಾನೆ ಕಾಂಗ್ರೆಸ್ನವ್ರು ಹೋರಾಟ ಮಾಡಿ ತಗೊಂಡ್ ಬಂದಿದ್ದಿದೆ. ಅಂಥದ್ರಲ್ಲಿ ನಾವು ಆಸ್ಪತ್ರೆಯನ್ನ ಕೆಳ ದರ್ಜೆಯಲ್ಲಿ ಇಳಿಸುವಲ್ಲಿ ನಾವು ಯಾವತ್ತೂ ಆ ಕೆಲಸ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಕಾರ್ಯಕರ್ತರಾಗ್ಲಿ, ಶಾಸಕರಾಗ್ಲಿ, ನಮ್ಮ ಸರ್ಕಾರ ಆಗಲಿ ಯಾವತ್ತೂ ಸಿರ್ಸಿ ಆಸ್ಪತ್ರೆಯನ್ನು ಮತ್ತು ಮೇಲ್ದರ್ಜೆಗೆ ಏರಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆ. ಅದನ್ನು ತಿಳ್ಕೊಳ್ಳಾರ್ದೆ ಈ ಥರ ಹುಚ್ಚರ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಮಾತಾಡುವ ಬರದಲ್ಲಿ ಇಪ್ಪತ್ಮೂರು ಶಾಸಕರು ಸುಳ್ಳು ಸುಳ್ಳುಗಾರರು, ಎರಡ್ನೂರ ಇಪ್ಪತ್ಮೂರು ಶಾಸಕರು ಸುಳ್ಳುಗಾರರು ಅಂತ ಹೇಳ್ತಾ ಇದ್ದಾರಲ್ವಾ. ಇದರಲ್ಲಿ ಸಿ ಎಂ ಬಂದ್ರು, ಡಿ ಸಿ ಎಂ ಬಂದ್ರು ಮತ್ತು ತಮ್ಮ ಪಕ್ಷದ ಎಮ್ ಎಲ್ ಎಗಳು ಬಂದ್ರು. ಇಂಥ ಒಂದು ಹೇಳಿಕೆ ಅವರಿಗೆ ಸರಿ ಆಗೋದಿಲ್ಲ. ತಾವು ಹೋರಾಟ ಮಾಡಲಿ, ಜನಸೇವೆ ಮಾಡಲಿ, ಅದನ್ನ ಕೊಡುಗೈ ದಾನಿಯಾಗಿ ಇದ್ದಾರೆ ಅಂದಮೇಲೆ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಲ್ದಂಗೆ ಮಾಡ್ಕೊಂಡು ಹೋದ್ರೆ ಉತ್ತಮ ಅಂತ ನಾವು ಹೇಳ್ತೇವೆ. ಈ ನಿಟ್ಟಿನಲ್ಲಿ ಅವರು ಸಾರ್ವಜನಿಕವಾಗಿ ನಮ್ಮ ಶಾಸಕರಿಗೆ ಹೇಳಿದ ಮಾತಿನ ಒಂದು ಇದಕ್ಕೆ ಅವರು ಕ್ಷಮೆ ಯಾಚಿಸಲೇಬೇಕು. ಇಲ್ಲ ಅಂದ್ರೆ ನಾವು ಇದಕ್ಕಿಂತನೂ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಇದನ್ನು ಬೇಗ ನಾವು ನಿರೀಕ್ಷಿಸ್ತಾ ಇದ್ದೇವೆ, ನಿರೀಕ್ಷೆಯಲ್ಲಿ ಇದ್ದೇವೆ ಅನಂತಮೂರ್ತಿ ಅವರು ಬೇಗ ಕ್ಷಮೆ ಯಾಚಿಸ್ಲಿ ಅಂತ.
ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ!
ಹೇಳ್ರಿ.
ಜನಪ್ರಿಯ ಶಾಸಕರಾದ ಭೀಮಣ್ಣ ನಾಯ್ಕರಿಗೆ, ಶಾಸಕರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಿರುವ ಅನಂತಮೂರ್ತಿ ಹೆಗಡೆಗೆ
ಜಯವಾಗಲಿ. ಧಿಕ್ಕಾರ ಧಿಕ್ಕಾರ.
ಅನಂತಕುಮಾರ್ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ, ಧಿಕ್ಕಾರ,
ಮತ್ತೆ.
ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ, ಧಿಕ್ಕಾರ,
ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ, ಧಿಕ್ಕಾರ,
ಅನಂತಮೂರ್ತಿ ಹೆಗಡೆಗೆ.
ಧಿಕ್ಕಾರ, ಧಿಕ್ಕಾರ.